ಬಂದಿಲ್ಲ ಸರ್ ಗೃಹಲಕ್ಷ್ಮಿನೂ ಸ್ವಲ್ಪ ಇದಾಗಿದೆ ಆಗ್ತೀವಿ ಮೂರ್ ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ ಅನ್ನೋ ಭಾಗ್ಯದು ಬರ್ತದೆ ಖಂಡಿತ ನಾವೇನ್ ಮಾತಿದ್ವಿ ಮಾತಂತೆ ನಿಲ್ತೀವಿ ಎಐಸಿಸಿ ನಾಯಕರ ಹೆಸರನ್ನ ನೀವು ದುರುಪಯೋಗ ಮಾಡ್ಬೇಕು ಅಂತ ಹೇಳಿದ್ದಾರೆ ಸರ್ ರಾಜನ್ ಅವ್ರು ಹೇಳಿದ್ದಾರೆ ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು ಎಚ್ಚರಿಕೆಗೆ ಎಚ್ಚರಿಕೆ ನಡೆಯಲ್ಲ ನಾನು ಎಐಸಿಸಿ ಹೆಸರನ್ನ ಅವ್ರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಚರ್ಚೆ ಬೇಡ ಈಗ ಒಂದು ನಾನು ಕೇರಳಕ್ಕೆ ಹೋಗ್ತಾ ಇದ್ದೀನಿ ಕೇರಳದ ನಮ್ಮ ಪಾರ್ಟಿ ಪ್ರೋಗ್ರಾಮ್ ಇದೆ ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ರಾಜಸ್ಥಾನದಲ್ಲಿದೆ ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ನಾನು ನಮ್ಮೆಲ್ಲ ಆಫೀಸ್ ಹೋಗ್ತಾ ಇದ್ದೀನಿ ಟೂ ಡೇಸ್ ಅಲ್ಲೆಲ್ಲ ಭಾಷಣ ಮಾಡ್ಬೇಕು ಅಂತ ಮಾತಾಡ್ತೀನಿ ಥ್ಯಾಂಕ್ ಯು ಸರ್ ಏನ್ ಅಪ್ಡೇಟ್ ಸರ್ ಯಾವಾಗ ಮುಗಿತದ ಸರ್ ಅವರು ನಿಮ್ನ ಹೇಳ್ತಿದ್ದಾರೆ ಫೋಟೋ ಶೂಟ್ ಮಾಡಕ್ ಹೋಗಿದ್ರು ಅಂತ ನೋಡೋದ ಬಿಜೆಪಿರದೆ ಟೀಕೆ ಮಾಡಕ್ಕೆ ಬಿಜೆಪಿ ಅವರಿಗೆ ಬೇರೆ ಏನ್ ಕೆಲಸ ಇದೆ ಅಂದ್ರೆ ಹಿಂದೆ ಚೀಫ್ ಮಿನಿಸ್ಟರ್ಗಳೆಲ್ಲ ಪ್ರದರ್ಶನ ಮಾಡ್ತಾ ಇದ್ರು ಬೊಮ್ಮಾಯಿ ಯಡಿಯೂರಪ್ಪ ಎಲ್ಲರೂ ಕೂಡ ನಗರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು ಅವರು ಫೋಟೋ ಶೂಟ್ಗೆ ಹೋಗ್ತಾ ಇದ್ರು ಇವರು ಗಾಳಿ ಕುತ್ಕೊಂಡು ಹೋಗ್ತಾ ಇದ್ರು ಅಶೋಕ್ ಅವರೆಲ್ಲ ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ ನಾವು ಕ್ವಾಲಿಟಿ ಚೆನ್ನಾಗಿದ್ಯಾ ಮೂವತ್ತು ವರ್ಷ ಇದು ಬಹಳ ದೊಡ್ಡ ಪ್ರಾಜೆಕ್ಟು ಈಗ ನೂರ ಐವತ್ತು ಕಿಲೋಮೀಟರ್ ತಗೊಂಡಿದ್ದೀವಿ ಸಾವಿರದ ಏಳ್ನೂರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ಇನ್ನು ಮುಂದಕ್ಕೂ ಕೂಡ ದೊಡ್ಡದಾಗಿ ತಗೊಳ್ಬೇಕು ಅಂತಿದ್ದೀವಿ ಆ ದೃಷ್ಟಿಯಿಂದ ಎಲ್ಲೆಲ್ಲಾಗಿದೆ ಏನು ಎತ್ತ ನಮ್ಮ ಎಮ್ ಎಲ್ ಎ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ಇದೆಲ್ಲ ಕೂಡ ಚರ್ಚೆ ಮಾಡಿ ನೋಡ್ಕೊಂಡು ಬಂದಿದ್ದೀನಿ ಇನ್ನ ಈಗ ಹೊಸದಾಗೆ ಕೆಲವು ಆರ್ಡರ್ಸ್ ಇಶ್ಯೂ ಆಗಿಲ್ಲ ನಾನು ವೇಟ್ ಮಾಡ್ತಾ ಇದ್ದೀನಿ ಕೆಲವೆಲ್ಲ ಭೂಮಿ ಪೂಜೆನ ಸುಮಾರು ಆರ್ನೂರ ಏಳು ಕೋಟಿ ರೂಪಾಯಿ ಭೂಮಿ ಪೂಜೆ ಕೂಡ ಈಗ ಬೆಂಗಳೂರು ನಗರದ ರೋಡ್ಸ್ಗೆ ಮಾಡ್ತಾ ಇದೀವಿ ಟೈಮ್ ಲೈನ್ ಅಲ್ಲಿ ಕೆಲಸ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್ ಇದು ಕೆ ರೈಡ್ ಪ್ರಾಜೆಕ್ಟ್ ಅಶ್ವಿನಿ ವೈಷ್ಣವ್ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಬೆಂಗಳೂರಿಗೆ ಬಂದು ಕೆಲವೊಂದು ಪ್ರಾಜೆಕ್ಟ್ ಗಳು ಸರಿಯಾಗಿ ಆಗ್ತಾ ಇಲ್ಲ ಟೆಕ್ನೋಕ್ರಾಟ್ಸ್ ಬೇಕು ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಬೇಕು ಟೆಂಡರ್ ಫೇಲ್ ಆಗ್ತಾ ಇದೆ ಅರ್ಬನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತಾಡಿದ ಸರ್ ಏನ್ ಹೇಳಿದ್ದಾರೆ ಇನ್ನೂ ನಮಗೆ ಹೆಚ್ಚಿಗೆ ಮಾಹಿತಿ ಇಲ್ಲ ಒಳ್ಳೆ ನೋಡೋಣ ರಾಜಕಾರಣ ಇದ್ರೆಲ್ಲ ನಾವು ಬಂದಿಲ್ಲ ಸರ್ ಗೃಹಲಕ್ಷ್ಮಿನ ಸ್ವಲ್ಪ ಇದಾಗಿದೆ ಆಗ್ತೀವಿ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ ಬರ್ತದೆ ಖಂಡಿತ ನಾವೇನು ಮಾತಾಡ್ತೀವಿ ಎಐಸಿಸಿ ನಾಯಕರ ಹೆಸರನ್ನ ನೀವು ಅಂತ ಹೇಳಿದ್ದಾರೆ ಸರ್ ರಾಜನ್ ಅವ್ರು ಹೇಳಿದ್ದಾರೆ ಸರ್ ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು ಎಚ್ಚರಿಕೆ ಎಚ್ಚರಿಕೆ ನಡೆಯಲ್ಲ ನಾನು ಎಐಸಿಸಿ ಹೆಸರನ್ನ ಅವ್ರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಚರ್ಚೆ ಬೇಡ ಈಗ ಒಂದು ನಾನು ಕೇರಳಕ್ಕೆ ಹೋಗ್ತಾ ಇದ್ದೀನಿ ಕೇರಳದ ನಮ್ಮ ಪಾರ್ಟಿ ಪ್ರೋಗ್ರಾಮ್ ಇದೆ ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ರಾಜಸ್ಥಾನದಲ್ಲಿದೆ ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ನಾನು ನಮ್ಮೆಲ್ಲ ಆಫೀಸ್ ಹೋಗ್ತಾ ಇದ್ದೀನಿ ಟೂ ಡೇಸ್ ಅಲ್ಲೆಲ್ಲ ಭಾಷಣ ಮಾಡ್ಬೋದು ಮಾತಾಡ್ತೀನಿ ಥ್ಯಾಂಕ್ ಯು ಸರ್ ಏನ್ ಅಪ್ಡೇಟ್ ಸರ್ ಯಾವಾಗ ಮುಗಿತದ ಸರ್ ಅವರು ನಿಮ್ಗ ಕೇಳ್ತಿದ್ದಾರೆ ಫೋಟೋ ಶೂಟ್ ಮಾಡಕ್ಕೆ ಹೋಗಿದ್ರು ಬಿಜೆಪಿ ಇಲ್ಲದೆ ಟೀಕೆ ಮಾಡಕ್ಕೆ ಬಿಜೆಪಿಯವ್ರಿಗೆ ಬೇರೆ ಏನ್ ಕೆಲಸ ಇದೆ ಹಂಗಾರೆ ಇದೇ ಚೀಫ್ ಮಿನಿಸ್ಟರ್ಗಳೆಲ್ಲ ಪ್ರದರ್ಶನ ಮಾಡ್ತಾ ಇದ್ರು ಬೊಮ್ಮಾಯಿ ಯಡಿಯೂರಪ್ಪ ಎಲ್ಲರೂ ಕೂಡ ನಗರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು ಅವರು ಫೋಟೋ ಶೂಟ್ಗೆ ಹೋಗ್ತಾ ಇಲ್ಲ ಇವರು ಗಾಡಿ ಕೂತ್ಕೊಂಡು ಹೋಗ್ತಾ ಇದ್ರು ಅಶೋಕ್ ಅವರೆಲ್ಲ ನಮ್ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ ನಾವು ಕ್ವಾಲಿಟಿ ಚೆನ್ನಾಗಿದ್ಯಾ ಮೂವತ್ತು ವರ್ಷ ಇದು ಬಹಳ ದೊಡ್ಡ ಪ್ರಾಜೆಕ್ಟ್ ಈಗ ನೂರ ಐವತ್ತು ಕಿಲೋಮೀಟರ್ ತಗೊಂಡಿದ್ದೀವಿ ಸಾವಿರದ ಏಳ್ನೂರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ನಿಮಗೆದು ಇನ್ನು ಮುಂದಕ್ಕೂ ಕೂಡ ದೊಡ್ಡದಾಗಿ ತಗೊಳ್ಬೇಕು ಅಂತಿದ್ದೀವಿ ಆ ದೃಷ್ಟಿಯಿಂದ ಎಲ್ಲೆಲ್ಲಾಗಿದೆ ಏನು ಎತ್ತ ನಮ್ಮ ಎಮ್ ಎಲ್ ಎ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ಇದೆಲ್ಲ ಕೂಡ ಚರ್ಚೆ ಮಾಡಿ ನೋಡ್ಕೊಂಡು ಬಂದಿದ್ದೀನಿ ಇನ್ನ ಈಗ ಹೊಸದಾಗೆ ಕೆಲವು ವರ್ಕ್ ಆರ್ಡರ್ಸ್ ಇಶ್ಯೂ ಆಗಿಲ್ಲ ನಾನು ವೇಟ್ ಮಾಡ್ತಾ ಇದ್ದೀನಿ ಕೆಲವೆಲ್ಲ ಭೂಮಿ ಪೂಜೆನ ಸುಮಾರು ಆರ್ನೂರ ಏಳು ಕೋಟಿ ರೂಪಾಯಿ ಭೂಮಿ ಪೂಜೆ ಕೂಡ ಈಗ ಬೆಂಗಳೂರು ನಗರದ ರೋಡ್ಸ್ಗೆ ಮಾಡ್ತಾ ಇದೀವಿ ಟೈಮ್ ಲೈನ್ ಅಲ್ಲಿ ಕೆಲಸ ಆಗಬೇಕು ಅಂತ ತೀರ್ಮಾನ ಮಾಡಿದ್ವಿ ಸರ್ ಇದು ಕೆ ರೈಡ್ ಪ್ರಾಜೆಕ್ಟ್ ಅಶ್ವಿನಿ ವೈಷ್ಣವ್ ಮನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಬೆಂಗಳೂರಿಗೆ ಬಂದು ಕೆಲವೊಂದು ಪ್ರಾಜೆಕ್ಟ್ ಗಳು ಸರಿಯಾಗಿ ಆಗ್ತಾ ಇಲ್ಲ ಟೆಕ್ನೋಕ್ರಾಟ್ಸ್ ಬೇಕು ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಬೇಕು ಟೆಂಡರ್ ಫೇಲ್ ಆಗ್ತಾ ಇದೆ ಅರ್ಬನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತಾಡಿದ್ರು ಸರ್ ಏನ್ ಹೇಳಿದ್ದಾರೆ ಇನ್ನ ನಮಗೆ ಹೆಚ್ಚಿಗೆ ಮಾಹಿತಿ ಇಲ್ಲ ನೀನ್ ಹೇಳ್ತಾರೆ ನೋಡೋಣ ಬಂದಿಲ್ಲ ಸರ್ ಗೃಹಲಕ್ಷ್ಮಿನ ಸ್ವಲ್ಪ ಇದಾಗಿದೆ ಆಗ್ತೀವಿ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ ಅನ್ನ ಬರ್ತದೆ ಖಂಡಿತ ನಾವೇನು ಮಾತಂತೀವಿ ಎಐಸಿಸಿ ನಾಯಕರ ಹೆಸರನ್ನ ನೀವು ದುರುಪಯೋಗಿಂತ ಹೇಳಿದ್ದಾರೆ ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು ಎಚ್ಚರಿಕೆ ಎಚ್ಚರಿಕೆ ನಡೆಯಲ್ಲ ನಾನು ಎಐಸಿಸಿ ಹೆಸರನ್ನ ಅವ್ರ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಚರ್ಚೆ ಬೇಡ ಈಗ ಒಂದು ನಾನು ಕೇರಳ ಹೋಗ್ತಾ ಇದ್ದೀನಿ ಕೇರಳ ಪಾರ್ಟಿ ಪ್ರೋಗ್ರಾಮ್ ಇದೆ ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ರಾಜಸ್ಥಾನದಲ್ಲಿದೆ ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ನಾನು ನಮ್ಮೆಲ್ಲ ಆಫೀಸ್ ಚೆನ್ನಾಗಿ ಹೋಗ್ತಾ ಇದ್ದೀವಿ ಟೂ ಡೇಸ್ ಅಲ್ಲೆಲ್ಲ ಭಾಷಣ ಮಾಡ್ಕೊಂಡು ಬಂದು ಮಾತಾಡ್ತೀನಿ ಥ್ಯಾಂಕ್ ಯು ಏನ್ ಅಪ್ಡೇಟ್ ಸರ್ ಯಾವಾಗ ಮುಗಿತಾರೆ ಸರ್ ಅವರು ನಿಮ್ಗೆ ಕೇಳ್ತಿದ್ರೆ ಫೋಟೋ ಶೂಟ್ ಮಾಡಕ್ಕೆ ಹೋಗಿದ್ರು ಬಿಜೆಪಿ ಇರೋದೇ ಟೀಕೆ ಮಾಡಕ್ಕೆ ಬಿಜೆಪಿಯವ್ರಿಗೆ ಬೇರೆ ಏನು ಕೆಲಸ ಇದೆ ಅಂದರೆ ಹಿಂದೆ ಚೀಫ್ ಮಿನಿಸ್ಟರ್ಗಳೆಲ್ಲ ಪ್ರದರ್ಶನ ಮಾಡ್ತಾ ಇದ್ರು ಬೊಮ್ಮಾಯಿ ಯಡಿಯೂರಪ್ಪ ಎಲ್ಲರೂ ಕೂಡ ನಗರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು ಅವರು ಫೋಟೋ ಶೂಟ್ ಗೆ ಹೋಗ್ತಾ ಇದ್ರು ಇವರು ಗಾಡಿ ಕುತ್ಕೊಂಡು ಹೋಯ್ತಾ ಇದ್ರು ಅಶೋಕ್ ಅವರೆಲ್ಲ ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ ನಾವು ಕ್ವಾಲಿಟಿ ಚೆನ್ನಾಗಿದೆಯಾ ಮೂವತ್ತು ವರ್ಷಕ್ಕಿದೆಯಾ ಇದು ಬಹಳ ದೊಡ್ಡ ಪ್ರಾಜೆಕ್ಟು ಈಗ ನೂರ ಐವತ್ತು ಕಿಲೋಮೀಟರ್ ತಗೊಂಡಿದ್ದೀವಿ ಸಾವಿರದ ಏಳ್ನೂರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ನಿಮಗೆದು ಇನ್ನು ಮುಂದಕ್ಕೂ ಕೂಡ ದೊಡ್ಡದಾಗಿ ತಗೊಳ್ಬೇಕು ಅಂತಿದ್ದೀವಿ ಆ ದೃಷ್ಟಿಯಿಂದ ಎಲ್ಲೆಲ್ಲಾಗಿದೆ ಏನು ಎತ್ತ ನಮ್ಮ ಎಮ್ ಎಲ್ ಎ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ಇದೆಲ್ಲ ಕೂಡ ಚರ್ಚೆ ಮಾಡಿ ನೋಡ್ಕೊಂಡು ಬಂದಿದ್ದೀನಿ ಇನ್ನು ಈಗ ಹೊಸಗೆ ಕೆಲವು ವರ್ಕ್ ಆರ್ಡರ್ಸ್ ಇಶ್ಯೂ ಆಗಿಲ್ಲ ನಾನು ವೇಟ್ ಮಾಡ್ತಾ ಇದ್ದೀನಿ ಕೆಲವೆಲ್ಲ ಭೂಮಿ ಪೂಜೆನ ಸುಮಾರು ಆರ್ನೂರು ಏಳುನೂರು ಕೋಟಿ ರೂಪಾಯಿ ಭೂಮಿ ಪೂಜೆ ಕೂಡ ಈಗ ಬೆಂಗಳೂರು ನಗರದ ರೋಡ್ಸ್ ಮಾಡ್ತಾ ಇದ್ದೀವಿ ಟೈಮ್ ಲೈನ್ ನಲ್ಲಿ ಕೆಲಸ ಆಗಬೇಕು ಅಂತ ತೀರ್ಮಾನ ಮಾಡಿದ್ವಿ ಸರ್ ಇದು ಕೆ ರೈಟ್ ಪ್ರಾಜೆಕ್ಟ್ ಅಶ್ವಿನಿ ವೈಷ್ಣವ್ ಮನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಬೆಂಗಳೂರಿಗೆ ಬಂದು ಕೆಲವೊಂದು ಪ್ರಾಜೆಕ್ಟ್ ಗಳು ಸರಿಯಾಗಿ ಆಗ್ತಾ ಇಲ್ಲ ಟೆಕ್ನೋಕ್ರಾಟ್ಸ್ ಬೇಕು ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಬೇಕು ಟೆಂಡರ್ ಫೇಲ್ ಆಗ್ತಾ ಇದೆ ಅರ್ಬನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತಾಡಿದ್ರು ಹೇಳಿದ್ದಾರೆ ಇನ್ನ ನಮಗೆ ಹೆಚ್ಚಿಗೆ ಮಾಹಿತಿ ಇಲ್ಲ ನೋಡೋಣ ನೀನ್ ಹೇಳ್ತಾರೆ ಒಳ್ಳೆ ಸಲಹೆ ಇದ್ರು ನೋಡೋಣ ಬಟ್ ರಾಜಕಾರಣ ಇದ್ರೆ ಅದಕ್ಕೆಲ್ಲ